ಹಲವು ವರ್ಷದಿಂದ ಮಂಗಳೂರಿನಿಂದ ಗೋವಾದವರೆಗೆ ಚತುಷ್ಪಥ ಕಾಮಗಾರಿ ನಡೆಯುತ್ತಿದ್ದು, ಜಿಲ್ಲೆಯಲ್ಲಿ ಕಾಮಗಾರಿ ವಿಳಂಬದಿಂದ ಅನೇಕ ರೀತಿಯ ಸಮಸ್ಯೆಗಳು ಉಂಟಾಗಿದೆ. ಅನೇಕ ಸಮಾಲೋಚನಾ ಸಭೆ ನಡೆಸಿ ಕಾಲಮಿತಿಯೊಳಗೆ ಕೆಲಸ ಮುಗಿಸುವಂತೆ ಸೂಚಿಸಲಾಗಿದೆ ಎಂದು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೊನ್ನಾವರದಲ್ಲಿ ಭರವಸೆ ನೀಡಿದ್ದಾರೆ.
Honnavara ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಸಾರ್ವಜನಿಕರೊಂದಿಗೆ ಪಟ್ಟಣದ ಹೆದ್ದಾರಿ ಸಮಸ್ಯೆ ಆಲಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಂಸದರು, ಪಟ್ಟಣದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮೂವತ್ತು ಮೀಟರ್ ಅಗಲದಲ್ಲಿ ರಸ್ತೆ ಹಾಗೂ ಆಡಳಿತಾತ್ಮಕ ಅನುಮೋದನೆಯ ಬಳಿಕ ಶರಾವತಿ ಸೇತುವೆ ನಿರ್ಮಾಣವಾಗಲಿದೆ. ಗೇರುಸೊಪ್ಪ ವೃತ್ತದಿಂದ ಶರಾವತಿ ವೃತ್ತದವರೆಗೆ ಮೂವತ್ತು ಮೀಟರ್ ಅಗಲದಲ್ಲಿ ರಸ್ತೆ ಕಾಮಗಾರಿ ಶೀಘ್ರವಾಗಿ ಆರಂಭಿಸಲಾಗುವುದು. ಮುಂದಿನ ದಿನದಲ್ಲಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಫ್ಲೈಓವರ್ ನಿರ್ಮಾಣಕ್ಕೆ ಪ್ರಯತ್ನ ಮುಂದುವರೆಸುವುದಾಗಿ ಭರವಸೆ ನೀಡಿದರು. ವಾಹನ ಸಂಚಾರ ದಟ್ಟಣೆ ತಡೆಯಲು ಅಗಲೀಕರಣ ಮಾಡಲಾಗುತ್ತಿದ್ದು, ಸಾರ್ವಜನಿಕರು ವಿವಿಧ ಇಲಾಖೆಗೆ ತೆರಳಲು ಸಮಸ್ಯೆ ಉಂಟಾಗದಂತೆ ರಸ್ತೆ ನಿರ್ಮಾಣ ಕಾರ್ಯ ಮಾಡುವ ಭರವಸೆ ನೀಡಿದರು.
ವಿಷಯ ಚರ್ಚೆ ಆಗಿದೆ. ಹದಿನಾಲ್ಕು ವರ್ಷದಿಂದ ನಮ್ಮ ಹತ್ತು ಹತ್ತು ವರ್ಷದಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಕೆಲಸ ನಡೀತಾ ಇದೆ, ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಕೆಲಸ. ಈಗಾಗಲೇ ಸಾಕಷ್ಟು ವಿಳಂಬ ಆಗಿರೋದ್ರಿಂದ ಅನೇಕ ರೀತಿ ತೊಂದರೆ ತೊಡಕನ್ನು ನಮ್ಮ ಜನ ಅನುಭವಿಸ್ತಾ ಇದ್ದಾರೆ, ಸಾವು ನೋವುಗಳು ಆಗ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ತ್ವರಿತವಾಗಿ ಮುಗಿಸ್ಬೇಕು ಅಂತ ನಾನು ಎನ್ ಎಚ್ ಐ ಅಧಿಕಾರಿಗಳೊಂದಿಗೆ ಅನೇಕ ಸಮಾಲೋಚನಾ ಸಭೆಗಳನ್ನೆಲ್ಲ ನಡೆಸಿ ಅದಕ್ಕೆಲ್ಲ ಕಾಲಮಿತಿಯೊಳಗೆ ಏನೇನು ಕೆಲಸ ಮಾಡಬೇಕು ಅನ್ನೋದನ್ನೆಲ್ಲ ಸೂಚಿಸಿದ್ದೇನೆ. ಈಗ ನಮ್ಮ ಹೊನ್ನಾವರದ ಶಹರದ ಮಧ್ಯದಲ್ಲಿ ಹಾದು ಹೋಗುವಂಥ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಜನಜೀವನಕ್ಕೆ ಈಗಾಗಲೇ ಸಂಘಟಕರು ಹೇಳಿದಂತೆ ನಿಜವಾಗಿ ಬಹಳ ದೊಡ್ಡ ತೊಂದರೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗ ನಾನು ಮೂವತ್ತು ಮೀಟರ್ ಅಗಲಕ್ಕೆ ಹಿಂದೆ ನಿರ್ಣಯ ಆದಂತೆ ನಾವು ರಸ್ತೆಯನ್ನು ನಾವು ಮಾಡ್ತೇವೆ. ಮುಂದಿನ ದಿನದಲ್ಲಿ ಒಂದು ಪ್ರಸ್ತಾವನೆಯನ್ನು ಈ ಕೇಂದ್ರ ಸರ್ಕಾರಕ್ಕೆ ಏನು ಕಳಿಸಿದ್ದೇವೋ ಅದರ ಮಂಜೂರಾತಿಗೆ ಬೇಕಾದಂತಹ ಎಲ್ಲ ಪ್ರಯತ್ನವನ್ನು ನಾನು ಮಾಡಿ ಆ ಮುಂದಿನ ದಿನದಲ್ಲಿ ಒಂದು ಫ್ಲೈಓವರ್ ಮಾಡಿಸೋದಕ್ಕೆ ಸಹ ನಂದೆಲ್ಲ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಶರಾವತಿ ನದಿಗೆ ಸೇತುವೆ ನಿರ್ಮಾಣದ ಕುರಿತು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಸಂಸದರು, ಹೊಸದಾಗಿ ಸೇತುವೆ ನಿರ್ಮಾಣವಾಗಿದ್ದು ಲೈಟಿಂಗ್ ಸಮಸ್ಯೆ ಬಗ್ಗೆ ಗಮನಕ್ಕೆ ಬಂದಾಗಲೇ ಅಧಿಕಾರಿಗಳಿಗೆ ಸಮಸ್ಯೆ ಬಗೆಹರಿಸಲು ಸೂಚಿಸಲಾಗಿತ್ತು. ಪ್ರಾಥಮಿಕವಾಗಿ ಬೆಳಕಿನ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮುಂದಿನ ದಿನದಲ್ಲಿ ಆಡಳಿತಾತ್ಮಕ ಅನುಮೋದನೆ ಪಡೆದು ಹೊಸದಾಗಿ ಸೇತುವೆ ನಿರ್ಮಾಣ ಕಾರ್ಯ ನಡೆಯಲಿದೆ. ಕಾರವಾರದ ಕಾಳಿ ಸೇತುವೆ ಪುನಃ ನಿರ್ಮಾಣವಾಗಲಿದೆ ಎಂದರು. ಶರಾವತಿ ನದಿಗೆ ನಿರ್ಮಿಸಿದ ಹಳೆ ಸೇತುವೆ ಮೇಲೆ ದ್ವಿಚಕ್ರ ವಾಹನ ಸಂಚಾರಕ್ಕೆ ಅನುಮತಿ ಬಗ್ಗೆ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳುವ ಭರವಸೆ ನೀಡಿದರು. honnavara ಗೇರುಸೊಪ್ಪ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೊಂಡಮಯ ರಸ್ತೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಂಸದರು, ಮಳೆಗಾಲದ ಸಮಯದಲ್ಲಿ ಗುಡ್ಡ ಕುಸಿದು ಬಿದ್ದ ಮಣ್ಣನ್ನು ಈಗಾಗಲೇ ತೆರವು ಮಾಡಲಾಗಿದೆ. ರಸ್ತೆ ಪಕ್ಕ ಮಣ್ಣು ಹಾಕಿ ನಂತರ ಮರುಡಾಂಬರೀಕರಣವಾಗಲಿದೆ ಎಂದರು.
ಶರಾವತಿ ಬ್ರಿಡ್ಜು ಹೊಸದಾಗಿ ಏನು ನಿರ್ಮಾಣ ಆಗಿದೆ, ಅದಕ್ಕೆ ಲೈಟಿನ ತೊಂದರೆ ತೊಡಕುಗಳಿತ್ತು. ಈಗ ಅದನ್ನು ಲೈಟು ಹಾಕಿದ್ದೀವಿ. ಈಗ ನಿಮಗೆಲ್ಲ ಅದನ್ನು ನೋಡಿದ್ದೀರಿ, ಎನ್ ಎಚ್ ಐದವರು ಅದರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗ ಅಲ್ಲಿ ಪ್ರತ್ಯೇಕವಾಗಿ ಇನ್ನೊಂದು ಬ್ರಿಡ್ಜನ್ನು ನಾವು ಮಾಡುವಂಥ ಪ್ರಸ್ತಾವನೆ ನಮ್ಮ ಮುಂದೆ ಇದೆ. ಅದು ಈಗ ಆಡಳಿತಾತ್ಮಕವಾದಂತಹ ಅದು ಪ್ರಕ್ರಿಯೆಗಳಲ್ಲಿ ಇದೆ, ಬೇರೆ ಬೇರೆ ಹಂತದ ಪ್ರಕ್ರಿಯೆಗಳಲ್ಲಿದೆ. ಮುಂದಿನ ದಿನದಲ್ಲಿ ಅಲ್ಲಿ ಇನ್ನೊಂದು ಬ್ರಿಡ್ಜು, ಶರಾವತಿ ಬ್ರಿಡ್ಜು ಇಲ್ಲಾಗತ್ತೆ. ಅಲ್ಲಿ ಕ ಹೊನ್ನ ಕ ಇದರ ಕಾರವಾರದಲ್ಲಿ ಕಾಳಿ ಬ್ರಿಡ್ಜು ಸಹ ಇನ್ನೊಂದು ನಾವು ಮಾಡ್ತೇವೆ. ಎರಡು ಹೊಸ ಬ್ರಿಡ್ಜ್, ದೊಡ್ಡ ಬ್ರಿಡ್ಜು, ಸಣ್ಣ ಸಣ್ಣ ಬ್ರಿಡ್ಜ್ ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ಇದೆ, ಕುಮಟಾದಲ್ಲಿ ಬೇರೆ ಬೇರೆ ಕಡೆಗೆ. ಬಟ್ ಎರಡು ದೊಡ್ಡ ಬ್ರಿಡ್ಜ್ಗಳನ್ನು ನಾವು ಮಾಡ್ತೇವೆ.
ಸರ್, ಎನ್ ಎಚ್ ಐದವರು ಅದೀಗ ಲಾಸ್ಟ್ ಸ್ಟೇಜಲ್ಲಿದೆ, ಟೆಂಡರ್ ಹಂತದಲ್ಲಿದೆ, ಸೇತುವೆ ಮಂಜೂರು ಆಗಿದೆ ಅಂತ ಅವ್ರು ಮಾಹಿತಿ ಕೊಡ್ತಾರೆ ಕೇಳಿದಾಗ ಸರ್.
ನಾನು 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 ಹೇಳಿದ್ನಲ್ಲ, ಇದೆರಡು ಆಗ್ತಾ ಇದೆ ಅಂದರೆ ಈಗ ಆಡಳಿತಾತ್ಮಕವಾದ ಪ್ರಕ್ರಿಯೆಯಲ್ಲಿದೆ. ನಾನು ಅದಕ್ಕೆ ಈ ಪ್ರಸ್ತಾವನೆ, ಡಿ ಪಿ ಆರು, ಅದರದ್ದು ಟೆಕ್ನಿಕಲ್ ಸ್ಕ್ರೂಟಿನಿಗಳು, ಅದು ಡಿಸೈನ್ಗಳು, ಅದರದ್ದು ಎಲ್ಲ ಪ್ರೊಸೆಸ್ ಏನೇನಿದೆ ಅದೆಲ್ಲ ಆದಮೇಲೆ ಟೆಂಡರ್ ಆಗುತ್ತೆ. ಟೆಂಡರ್ ಆದಮೇಲೆ ಕಡೆ ವ ಯಾರು ಅಂತ ಕೆಲಸ ಕೊಟ್ಟು ವರ್ಕ್ ಆರ್ಡರ್ ಕೊಟ್ಟು ಉಳಿದಿದ್ದೆಲ್ಲ ಇದೆಲ್ಲ ಆಡಳಿತಾತ್ಮಕವಾದ ಪ್ರಕ್ರಿಯೆಗಳು ಇದು, ಅದು ನಡೀತಾ ಇದೆ.
ಸರ್, ಅದಷ್ಟರಲ್ಲಿ ಈಗ ಹಳೆ ಬ್ರಿಡ್ಜ್ ಇದೆಯಲ್ಲ, ಅದರಲ್ಲಿ ಒಂದು ಟೂ ವೀಲರಿಗೆ ಅವರು ಅವಕಾಶ ಕೊಟ್ಟರೆ ಸರ್ ಕೆಲವೊಂದು ಅವಘಾತಗಳ ಅಪಘಾತಗಳನ್ನು ತಪ್ಪಿಸ್ಬೋದಿತ್ತು ಅಂತ ಸ್ಥಳೀಯರಿಂದ ಮಾತು ಬರ್ತದೆ ಸರ್.
ನಾನು ಜಿಲ್ಲಾಧಿಕಾರಿಗಳು ಮತ್ತು ಎನ್ ಎಚ್ ಐ ಅಧಿಕಾರಿಗಳ ಜೊತೆಗೆ ಮಾತನಾಡ್ತೇನೆ. ಆ ರೀತಿ ಅವಕಾಶ ಕೊಡಬಹುದು ಅನ್ನೋದು ತಾಂತ್ರಿಕವಾಗಿ ಒಪ್ಪಿಗೆ ಆದರೆ ನಾವು ಅದರ ಬಗ್ಗೆ ಅವಕಾಶ ಮಾಡಿಕೊಡ್ತೇವೆ.
ಸರಿ.
ಸಾಮಾಜಿಕ ಕಾರ್ಯಕರ್ತರಾದ ರಘುಭೈ ಮಾತನಾಡಿ, ಹೊನ್ನಾವರದ ಸಮಸ್ಯೆ ಬಗ್ಗೆ ಸಂಸದರ ಗಮನಕ್ಕೆ ತಂದಾಗ ಸಕಾರಾತ್ಮಕ ಸ್ಪಂದಿಸಿ ನಮ್ಮಲ್ಲಿಯೇ ಬಂದು ಮೂವತ್ತು ಮೀಟರ್ ಅಗಲದ ರಸ್ತೆ ನಿರ್ಮಾಣ ಹಾಗೂ ಸೇತುವೆ ನಿರ್ಮಾಣ ಕಾರ್ಯದ ಬಗ್ಗೆ ತಿಳಿಸಿದ್ದಾರೆ. ಮುಂದಿನ ದಿನದಲ್ಲಿ ಫ್ಲೈಓವರ್ ಬಗ್ಗೆ ಸಂಸದರ ಜೊತೆ ಕೇಂದ್ರಕ್ಕೆ ನಿಯೋಗದ ಮೂಲಕ ಆಗ್ರಹಿಸೋಣ ಎಂದರು.
ಸೊಲ್ಯೂಷನ್ ಅಲ್ಲ, ಇಲ್ಲಿಂದ honnavara ಜನತೆಗೆ ಇಲ್ಲಿ ತಿರುಗಾಡಲಿಕ್ಕೆ ರೋಡು ಆಗಬೇಕು. ನಮ್ಮದು ninety percent of the government office ನಮ್ಮ ಹೈವೇಸಲ್ಲಿದೆ. ಜನರಿಗೆ ತೊಂದರೆ ಆಗಬಾರ್ದು. ಎರಡು ಶಾಲೆಗಳಿದೆ, ಕಾಲೇಜ್ ಇದೆ ನಮ್ಮದು. ದಿವಸಕ್ಕೆ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಇದರಿಂದ ಇಲ್ಲಿಂದ ರೊಟೇಷನ್ ಆಗ್ತಾರೆ ಅಂತ ಹೇಳಿ ದೃಷ್ಟಿಯಿಂದ ನಾವು ಹೋರಾಟ ಮಾಡಿದ್ದು. ಅದಕ್ಕೆ ನಮ್ಮ ಸಾಹೇಬರು ಇದು ನಮಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ನಾವು ಮಾಡುವಂಥ ಸಾಹೇಬ್ರ ಮೇಲೆ ನಮಗೆ ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ಗಟ್ಟಿ ಮಾಡಿ ಇಟ್ಕೊಂಡು ಅವ್ರು ಏನು ನಮ್ಗೆ ಏನು ಹೇಳಿದ್ದಾರೆ, ಈಗ ಈಗ ಬದಲಿ ವ್ಯವಸ್ಥೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ವ್ಯವಸ್ಥೆಯನ್ನು ನಾವು ಸ್ವೀಕಾರ ಮಾಡುವ ಮತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡಿ ಸಾಹೇಬ್ರ ಹತ್ರ ಒತ್ತಾಯ ಮಾಡಿ ನಮಗೆ ಇಲ್ಲಿ ಫ್ಲೈಓವರ್ ಆಗುವಂಗೆ ಅವ್ರು ಮಾಡಿಕೊಡ್ಬೇಕು. ಆ ವಿಶ್ವಾಸವನ್ನು ಅವರು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಒಪ್ಕೊಂಡು ಅವರಿಗೆ honnavara ಜನತೆ ಪರವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶಿವಾನಂದ ನಾಯ್ಕ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಸದಸ್ಯ ಶಿವರಾಜ್ ಮೇಸ್ತಾ, ಮುಖಂಡರಾದ M G Naik, Ganapathi Gowda, Yogesh Mesta, M G Bhat Kumta, M S Hegde Kanni, ಜನಪ್ರತಿನಿಧಿಗಳು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.